ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಸ್ ಕಳಶದ ಎಲೆ ತೆಂಗಿನಕಾಯಿ ಹಾಳಾದರೆ, ಹೂ ಬಿಟ್ಟರೆ, ಮೊಳಕೆಯೊಡೆದರೆ ಏನು ಮಾಡಬೇಕು? ದೇವರ ಮನೆಯಲ್ಲಿ ಕಲಶವನ್ನಿಟ್ಟು ಅದರಲ್ಲಿ ತೆಂಗಿನಕಾಯಿ ಅಥವಾ ವೀಳ್ಯದೆಲೆಯನ್ನು ಇಡುವ ಸಂಪ್ರದಾಯ ಅನೇಕರಲ್ಲಿದೆ. ಈ ರೀತಿ ಕಲಶದಲ್ಲಿರುವ ತೆಂಗಿನಕಾಯಿ ಒಡೆದು ಹೋದರೆ, ಹಾಳಾದರೆ, ಹೂ ಬಿಟ್ಟರೆ ಅಥವಾ ಮೊಳಕೆಯೊಡೆದರೆ ಅದನ್ನು ಏನು ಮಾಡಬೇಕು? ಕಲಶದಲ್ಲಿನ ತೆಂಗಿನಕಾಯಿ ಅಥವಾ ಎಲೆಯನ್ನು ಎಷ್ಟು ದಿನಗಳಿಗೊಮ್ಮೆ ಬದಲಾಯಿಸಬೇಕು? ದೇವರ ಪೂಜೆಯನ್ನು ಜನರು ಅವರ ಅನುಭವಕ್ಕೆ ತಕ್ಕಂತೆ, ಅವರವರ ಸಂಪ್ರದಾಯಗಳಿಗೆ ತಕ್ಕಂತೆ ಮಾಡುತ್ತಾರೆ. ಕೆಲವೊಂದು ಮನೆಗಳಲ್ಲಿ ದೇವರ ಮುಂದೆ ದೀಪವನ್ನಿಟ್ಟು ಪೂಜೆ ಮಾಡುತ್ತಿದ್ದರೆ, ಇನ್ನೂ ಕೆಲವು ಮನೆಗಳಲ್ಲಿ ಕಲಶವನ್ನಿಟ್ಟು ಪೂಜೆ ಮಾಡುವ ಪದ್ಧತಿಯನ್ನು ಹೊಂದಿರುತ್ತಾರೆ. ದೇವರ ಮುಂದೆ ಕಲಶವನ್ನಿಟ್ಟು ಪೂಜೆ ಮಾಡುವುದು ಮಂಗಳಕರವಾಗಿರುತ್ತದೆ. ಕೆಲವರು ಕಲಶದ ಮೇಲೆ ವೀಳ್ಯದೆಲೆಯನ್ನಿಟ್ಟು ಪೂಜೆ ಮಾಡಿದರೆ, ಇನ್ನೂ ಒಂದಿಷ್ಟು ಜನ ತೆಂಗಿನಕಾಯಿಯನ್ನು ಇಟ್ಟು ಪೂಜೆ ಮಾಡುತ್ತಾರೆ. ಈ ಕಲಶದ ಮೇಲೆ ಇಟ್ಟಿರುವ ತೆಂಗಿನಕಾಯಿ ಒಡೆಯಬಹುದು, ಹಾಳಾಗಬಹುದು ಅಥವಾ ಮೊಳಕೆ ಬರಬಹುದು. ಈ ರೀತಿಯೆಲ್ಲ ಆಗುವುದು ಯಾವುದರ ಸಂಕೇತವೆಂದು ನಿಮಗೆ ತಿಳಿದಿದೆಯೇ? ಕಲಶ ಸ್ಥಾಪನೆಯ ವಿಧಗಳು. ಸಾಮಾನ್ಯವಾಗಿ ಒಂದು ಲಕ್ಷ್ಮೀ ಕಲಶ, ಇದು ಮನೆಯ ದೇವರ ಕೋಣೆಯಲ್ಲಿ ಶುಕ್ರವಾರದ ದಿನದಂದು ಲಕ್ಷ್ಮೀ ಪೂಜೆಯನ್ನು ಇಡುವಂತಹದ್ದು. ಎರಡನೆಯದು ಮನೆ ದೇವರ ಕಲಶ. ಇದನ್ನು ಮನೆಯ ದೇವರ ಹೆಸರಿನಲ್ಲಿ ಯಾವ ದಿನ ನಿಮ್ಮ ಮನೆಯಲ್ಲಿ ದೇವರಿಗೆ ಸಮರ್ಪಿತವಾಗಿರುತ್ತದೆಯೋ ಆ ದಿನ ಸ್ಥಾಪನೆ ಮಾಡುವಂತಹದ್ದು. ಎಷ್ಟು ದಿನಗಳಿಗೊಮ್ಮೆ ಕಲಶದಲ್ಲಿನ ತೆಂಗಿನಕಾಯಿ ಬದಲಾಯಿಸಬೇಕು? ಕಲಶವನ್ನು ಸ್ಥಾಪನೆ ಮಾಡಿದ ಐದು ದಿನಗಳಿಗೊಮ್ಮೆ ಅಥವಾ ಹದಿನೈದು ದಿನಗಳಿಗೊಮ್ಮೆ ಕಲಶವನ್ನು ಶುದ್ಧ ಮಾಡಬೇಕು. ಕಲಶದಲ್ಲಿ ಎಲೆ ಅಥವಾ ತೆಂಗಿನಕಾಯಿಯನ್ನು ತೆಗೆದು ಹೊಸದನ್ನು ಇಟ್ಟು ಕಲಶ ಸ್ಥಾಪನೆ ಮಾಡಬೇಕು. ನೀವು ಹುಣ್ಣಿಮೆ ದಿನದ ಪೂಜೆಯನ್ನು ವಿಶೇಷ ರೀತಿಯಲ್ಲಿ ಮಾಡುತ್ತಿದ್ದರೆ ಪ್ರತಿ ಹುಣ್ಣಿಮೆಯ ದಿನದಂದು ಕಲಶವನ್ನು ತೆಗೆದು ಸ್ವಚ್ಛಗೊಳಿಸಿ ಹೊಸ ಕಾಯಿ ಇಟ್ಟು ಪೂಜೆಯನ್ನು ಮಾಡಬೇಕು. ಅಮಾವಾಸ್ಯೆಯ ದಿನ ಪೂಜೆ ಮಾಡುತ್ತಿದ್ದರೆ ಪ್ರತಿ ಅಮಾವಾಸ್ಯೆಗೂ ಬದಲಾಯಿಸಬೇಕು. ಒಂದು ವೇಳೆ ಕಲಶದಲ್ಲಿನ ತೆಂಗಿನಕಾಯಿ ಚೆನ್ನಾಗಿಯೇ ಇದ್ದರೆ ಅದನ್ನು ಮತ್ತೆ ಕಲಶದಲ್ಲೇ ಇಟ್ಟು ಪೂಜೆಯನ್ನು ಮಾಡಬೇಕು. ಕಲಶದಲ್ಲಿ ತೆಂಗಿನಕಾಯಿಯನ್ನು ಇಡುವುದು ಹೇಗೆ? ಕಲಶಕ್ಕೆ ತೆಂಗಿನಕಾಯಿಯನ್ನು ಆರಿಸಿಕೊಳ್ಳುವಾಗ ನಾವು ತುಂಬ ಎಳೆಯ ತೆಂಗಿನಕಾಯಿಯನ್ನು ಅಥವಾ ತುಂಬ ಬಲಿತ ತೆಂಗಿನಕಾಯಿಯನ್ನು ಆಯ್ದುಕೊಳ್ಳಬಾರದು. ತುಂಬ ಬಲಿತ ತೆಂಗಿನಕಾಯಿಯ ನೀರು ಬಹುಬೇಗನೆ ಇಂಗಿ ಹೋಗುತ್ತದೆ. ಕಲಶಕ್ಕೆ ತೆಂಗಿನಕಾಯಿಯನ್ನು ಇಡುವ ಮುನ್ನ ಅದನ್ನು ಒಂದಿಷ್ಟು ಸಮಯ ನೀರಿನಲ್ಲಿ ಇಟ್ಟು ಅದನ್ನು ಕಲಶದಲ್ಲಿಡಬೇಕು. ಈ ರೀತಿ ನೀರಿನಲ್ಲಿಟ್ಟು ನಂತರ ಕಲಶದಲ್ಲಿಡುವುದರಿಂದ ದೀರ್ಘಕಾಲದವರೆಗೆ ತೆಂಗಿನಕಾಯಿ ಚೆನ್ನಾಗಿರುತ್ತದೆ. ಕಲಶದಲ್ಲಿರುವ ತೆಂಗಿನಕಾಯಿಯ ಮೇಲೆ ಅರಿಶಿಣ ಕುಂಕುಮವನ್ನಿಟ್ಟು ನಂತರ ಇಡಬೇಕು. ಒಂದು ವೇಳೆ ಪದೇ ಪದೇ ಕಲಶದ ಮೇಲಿಟ್ಟ ತೆಂಗಿನಕಾಯಿ ಒಣಗಿ ಹೋಗುತ್ತಿದ್ದರೆ, ಹಾಳಾಗುತ್ತಿದ್ದರೆ ಇದು ನಿಮ್ಮ ಮನೆಯಲ್ಲಿ ನಡೆಯುತ್ತಿರುವ ಕೆಟ್ಟ ಘಟನೆಗಳ ಸಂಕೇತವಾಗಿರಬಹುದು. ಕಲಶದಲ್ಲಿನ ತೆಂಗಿನಕಾಯಿ ಹೂಗಳು ಮತ್ತು ಮೊಳಕೆ. ಕೆಲವೊಮ್ಮೆ ಕಲಶದಲ್ಲಿರುವ ತೆಂಗಿನಕಾಯಿ ಹೂವು ಬರುವುದು ಅಥವಾ ಮೊಳಕೆ ಒಡೆಯುವುದನ್ನು ನೀವು ಗಮನಿಸಿರುತ್ತೀರಿ. ಇದನ್ನು ಅತ್ಯಂತ ಶುಭ ಅಥವಾ ಮಂಗಳಕರ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ತೆಂಗಿನಕಾಯಿಯಲ್ಲಿ ಈ ರೀತಿಯಾದರೆ ಅದು ನಿಮ್ಮ ಮನೆಗೆ ಧನ, ಸಂಪತ್ತು ಹಾಗೂ ಸಮೃದ್ಧಿಯನ್ನು ತರುವ ಸೂಚನೆಯಾಗಿರುತ್ತದೆ.
ಹೂವು ಬಂದಿರುವ ತೆಂಗಿನಕಾಯಿಯನ್ನು ಸೇವಿಸಬಹುದು ಅಥವಾ ಹೂವನ್ನು ತೆಗೆದು ಆ ಕಾಯಿಯನ್ನು ಸಿಹಿ ಅಡಿಗೆಗೆ ಬಳಸಿಕೊಳ್ಳಬಹುದು. ಇನ್ನು ಮೊಳಕೆ ಬಂದಿರುವ ತೆಂಗಿನಕಾಯಿಯನ್ನು ಹಾಗೆ ನೆಲದಲ್ಲಿ ನೆಡಿಸಬೇಕು. ಇದು ಸಾಧ್ಯವಾಗದಿದ್ದಾಗ ಮೊಳಕೆ ಬಂದಿರುವ ತೆಂಗಿನಕಾಯಿಯನ್ನು ದೇವಸ್ಥಾನಗಳಿಗೆ ದಾನವಾಗಿ ನೀಡಬಹುದು. ಇದು ಮನೆಯ ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಕಲಶದಲ್ಲಿರುವ ತೆಂಗಿನಕಾಯಿ ಅಥವಾ ಎಲೆಗಳು ಹಾಳಾದರೆ, ತೆಂಗಿನಕಾಯಿಯಲ್ಲಿ ಹೂಗಳು ಅಥವಾ ಮೊಳಕೆಗಳು ಬಂದಾಗ ಅದನ್ನು ಏನು ಮಾಡಬೇಕು ಎಂಬುದನ್ನು ನಿಮಗೆ ತಿಳಿಸಿದ್ದೇವೆ. ಇದರಿಂದ ನೀವಿನ್ನು ನಿರಾಳವಾಗಿ ಮನೆಯ ಕಳಸಗಳನ್ನಿಟ್ಟು ಪೂಜೆ ಮಾಡಬಹುದಾಗಿದೆ. ಈ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.